ವಿಶ್ವದ ಎಲ್ಲೆಡೆ ಇರುವ ಕನ್ನಡದ ಹೂಮನಸ್ಸಿನವರಿಗೆ amogham ಚಾನೆಲ್ನ ಇಂದಿನ ಎಪಿಸೋಡ್ಗೆ ಹೃದಯಪೂರ್ವಕ ಸ್ವಾಗತ. ಇಂದು ನಾನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ತಾ ಇರೋದು ನನ್ನ ಬಾಲ್ಯ ಗೆಳತಿ ಪ್ರಭಾವತಿಯನ್ನು. ಅವಳನ್ನು ಯಾಕೆ ನಿಮಗೆ ಪರಿಚಯ ಮಾಡಿಸ್ತಿದ್ದೀನಿ ಅಂದರೆ, ಅವಳು ಇಂದಿನ ಜನ ಜನ್ರೇಷನ್ಗೆ ಒಂದು ರೀತಿ ಸ್ಫೂರ್ತಿ. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರಿಗೆ. ಒಂದು ಪುರುಷ ಪಾರಮ್ಯ ಇರೋ ಈ ಒಂದು ಔದ್ಯೋಗಿಕ ಬದುಕಿನಲ್ಲಿ ಅವಳು ಅವಳದೇ ಆದ ಒಂದು ಬದುಕನ್ನು ಕಟ್ಟಿಕೊಂಡು ಅವಳು ತಾನು ಒಂದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿನ ಪ್ರಾರಂಭ ಮಾಡಿ ಇಪ್ಪತ್ತೈದು ವರ್ಷ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾಳೆ. ಅದು ಯಾವ ರೀತಿ ಅವಳ ಒಂದು ಪಯಣ, ಈ ಯಶಸ್ಸಿನ ಪಯಣ ಪ್ರಾರಂಭ ಆಯಿತು ಅಂತ, ಮತ್ತು ಹೇಗೆ ಪ್ರಾರಂಭ ಆಯಿತು, ಈಗ ಹೇಗೆ ಗುರಿ ಮುಟ್ಟಿದ್ದಾಳೆ ಅಂತ ಈಗ ನಾವು ಅವಳ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ.
This is my story and the story of women everywhere. It's the story of women taking control of their own destinies, women of courage, passion.
Prabha, ಈಗ ನಿನ್ನ ಬಗ್ಗೆ ಹೇಳು. ನೀನು ಎಲ್ಲಿಂದ, ಅಂದರೆ ನಿನ್ನ ಎಲ್ಲಿ ಹುಟ್ಟಿದ್ದು, ಅಪ್ಪ ಅಮ್ಮ, ನಿಮ್ಮ ಕುಟುಂಬದ ಬಗ್ಗೆ ಎಲ್ಲ ನಮ್ಮ ವೀಕ್ಷಕರ ಹತ್ರ ಹಂಚ್ಕೋ.
ನಾವು ಆ್ಯಕ್ಚುಲಿ ನಾನು ಹುಟ್ಟಿದ್ದು ಸೋಮವಾರಪೇಟೆ. ಅಪ್ಪ ಕೆ ಇ ಬಿ ಅಲ್ಲಿ ಸರ್ವಿಸಲ್ಲಿದ್ದರು. ನಾನು ಎರಡು ವರ್ಷ ಇದ್ದಾಗಲೇ ಮೈಸೂರಿಗೆ ಬಂದೆ. ಮೇನ್ ಆಗಿ ನಮ್ಮ ಅಕ್ಕ ಮೈಸೂರಲ್ಲೇ ಇದ್ಲು, ಅವಳ ಜೊತೆ ಇರಬೇಕು ಅಂತ ನಾನು ಎರಡು ವರ್ಷ ಇದ್ದಾಗ ನಮ್ಮ ದೊಡ್ಡಕ್ಕನ ಜೊತೆ ನಾನು ಮೈಸೂರಿಗೆ ಬಂದೆ. ಅಪ್ಪ ಜ್ಯೋತಿ ನಗರದಲ್ಲಿ ಕೆ ಇ ಬಿ ಅಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವ್ರ ಜೊತೆನೆ ಬೆಳವಣಿಗೆ. ನಾನು ಅಮ್ಮನ ಜೊತೆ ಜಾಸ್ತಿ ದಿನ ಇದ್ದೇ ಇಲ್ಲ. ನಾನೆಲ್ಲ ನಮ್ಮ ಅಪ್ಪನ ಜೊತೆ ಮತ್ತು ನನ್ನ ಅಕ್ಕನ ಜೊತೆನೆ ನಾನು ಜಾಸ್ತಿ ದಿನ ಇದ್ದಿದ್ದು. ನಾವು ಒಟ್ಟು ಐದ್ ಆರ್ ಜನ ಮಕ್ಳು, ಅದ್ರಲ್ಲಿ ನಾವು ಐದು ಜನ ಹೆಣ್ಮಕ್ಳು. ಮೊದಲನೇವನು ನಮ್ಮ ಅಣ್ಣ, ಆಮೇಲೆ ನಾವು ನಾಲ್ಕು ಜನ. ಆ, ನನ್ನ ನಾಲ್ಕು ಅಕ್ಕ ಅಕ್ಕಂದಿರು ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ ಅವರು ಸರ್ಕಾರ ಕೆಲಸದಲ್ಲೇ ಇದ್ರು. ನಾನ್ ಮಾತ್ರ ಏನೋ ಒಂದ್ ಮಾಡ್ಬೇಕು ಅಂತ ನಾನು ಆಕ್ಚುಲಿ ಸೈನ್ಸ್ ಗ್ರಾಜ್ಯುಯೇಟ್. ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಯಾವಾಗಾಯ್ತು ಅಂತ ಸುಮ್ನೆ ಒಂದಿನ ಪೇಪರಲ್ಲಿ ಕುತ್ಕೊಂಡು ಓದ್ತಾ ಇದ್ದೆ. ಯಾರೋ ಒಬ್ರು ಗಾರ್ಮೆಂಟ್ಸ್ ಅಲ್ಲಿ ಎಕ್ಸಿಕ್ಯೂಟಿವ್ ಬೇಕು ಅಂತ ಒಂದ್ ಆಡ್ ಹಾಕಿದ್ರು. ನಾವು ಸುಮ್ನೆ ಒಂದ್ ಐದ್ ಜನ ಫ್ರೆಂಡ್ಸ್ ಅದಕ್ಕೆ ಹೋದ್ವಿ. ಹೋದಾಗ ಅದ್ರಲ್ಲಿ ಒಂದು ಎಪ್ಪತ್ತೆಂಬತ್ತು ಜನ ಇಂಟರ್ವ್ಯೂ ಅಲ್ಲಿ ಇದ್ರು. ನಾನು ಒಳಗಡೆ ನೇರವಾಗಿ ಹೋಗ್ಬಿಟ್ಟು, ನೋಡಿ ನಾ ಇಂಟರ್ವ್ಯೂ ತಗೊಳಂಗಿದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನಾನು ಆಚೆ ಹೋಗ್ತಾ ಇದ್ದೀನಿ ಅಂದ್ರು. ಅವ್ರು ಏನ್ ಮಾಡಿದ್ರು, ಒಂದ್ ಹತ್ತು ನಿಮಿಷ ನೀವು ವೆಯ್ಟ್ ಮಾಡಿ, ನಾವು ಒಂದೊಂದ್ ಐದೈದ್ ನಿಮಿಷ ಎಲ್ಲಾರ್ನು ಮಾತಾಡ್ಸ್ಬಿಟ್ಟು ಕಳಿಸ್ಬಿಡ್ತೀವಿ ಅಂದ್ರು. ಅದೇನ್ ಅನ್ಸ್ತಾ ಅವನಿಗೆ, ನಾನು ಧೈರ್ಯವಾಗಿ ಒಳಗಡೆ ಓದಿದ್ದಕ್ಕೆ ಆ ಎಂಬತ್ತೊಂಬತ್ತು ಜನದಲ್ಲಿ ನನ್ನನ್ನೇ ತಗೊಂಡು ನೀವು ಅಪಾಯಿಂಟ್ ಆಗಿದ್ದೀರಾ ಅಂತ ಹೇಳಿ ಕಳಿಸ್ಬಿಟ್ರು.
ಹ್ಮ್
ಆಮೇಲೆ ಆಗ ಅವ್ ಅಲ್ಲಿ ಹೋಗಿರೋದು ಅವರು ಫಸ್ಟ್ ಅವಾಗ್ಲೇ ಈ ಗಾರ್ಮೆಂಟ್ಸ್ ಏನಿದೆ, ಬಾಬಾ ಗಾರ್ಮೆಂಟ್ಸ್ ಅಂತ ಅವ್ರು ಸ್ಟಾರ್ಟ್ ಮಾಡಿದ್ರು. ಅದ್ರಲ್ಲಿ ನಾನು ಎಕ್ಸಿಕ್ಯೂಟಿವ್ ಆಗಿ ಒಂದು ವರ್ಷದಲ್ಲಿ ಹೆಚ್ಚು ಕಮ್ಮಿ ಅವ್ರಿಗೆ ಒಂದು ನೂರಿಂದ ನೂರ ಐವತ್ತು ಆರ್ಡರ್ ನಾನು ತಂದ್ಕೊಟ್ಟಿದ್ದೆ. ಆಮೇಲೆ ನನ್ಗನ್ಸ್ತು, ಒಂದ್ ಆರೇಳು ತಿಂಗಳ ಮೇಲೆ ನನ್ಗನ್ಸ್ತು, ನಾನು ಬೇರೆಯವ್ರಿಗೆ ಯಾಕೆ ಕೆಲಸ ಮಾಡ್ಬೇಕು, ಇದೇ ಕೆಲಸನ ನನ್ಗೆ ಮಾಡ್ಬೋದಲ್ಲ ಅಂತ. ಆಮೇಲೆ ನಾನು ಯೋಚನೆ ಮಾಡಿ ನಾನೇ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಒಂದೆರಡು ಮಿಷಿನ್ ಅಲ್ಲಿ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ. ಇದ್ರಲ್ಲಿ ಮೇನ್ ಏನಂದ್ರೆ ಮಾರ್ಕೆಟಿಂಗ್. ನಾವ್ ಎಷ್ಟು ಮಾರ್ಕೆಟಿಂಗ್ ಮಾಡ್ತೀವಿ ಅದ್ರ ಮೇಲೆ. ನಾನೊಂದು ಆರೇಳು ತಿಂಗಳು ಸುಮ್ನೆ ಜನ ಜೊತೆ ಮಾತಾಡೋದು, ಆರ್ಡರ್ ತಗೊಳ್ಳೋದು. ಆಮೇಲೆ ಹೆಂಗ್ ಕಾಯಿಸ್ತಾ ಇದ್ರು ಅಂದ್ರೆ ಜನ, ನಾವು ಒಂದೊಂದ್ಸಲಿ ಒಂದು ಒಂದ್ ಕಡೆ ಹೋಗಿ ಆರ್ಡರ್ ಕೇಳುವಾಗ ಅವ್ರ ಏನನ್ನೋರು ಅಂದ್ರೆ, ಒಂದ್ ನಮ್ನ ಹೊರಗಡೆ ಕೂರ್ಸಿ ಸುಮಾರು ಹೊತ್ತು ಅವ್ರು ಬ್ಯುಸಿ ಇಲ್ಲ ಅಂದ್ರು ನಾವು ಬ್ಯುಸಿ ಇದ್ದೀವಿ, ಆಮೇಲೆ ಬನ್ನಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಹೀಗೆ ಹಂಗೆ ಮಾಡಿ ಆಮೇಲೆ ಕೊಡೋರು ನಮ್ಗೆ ಒಳಗಡೆ ಎಂಟ್ರಿ ಕೊಡೋರು, ಅವ್ರು ನಮ್ನ ಮಾತಾಡ್ಸೋರು. ಆಮೇಲೆ ಇನಿಷಿಯಲ್ ಆಗಿ ಏನಂದ್ರೆ ಆ ಯಾವ ತರದ್ದು ನಾವು ಫಸ್ಟ್ ಬಿಸ್ನೆಸ್ ಮಾಡಿದಾಗ ಯಾವ ತರ ಪ್ರಾಫಿಟ್ನು ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಫಸ್ಟ್ ಕೆಲಸ ಏನಿದೆ ಅದನ್ನೇ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಹೀಗೆ ನಮ್ ಜರ್ನಿ ಸ್ಟಾರ್ಟ್ ಆಯ್ತು. ಆ ಎಷ್ಟೋ ಸಲ ಏಳು ಬೀಳು, ನನ್ನ ಹತ್ರ ಯಾವ್ದು ವೆಹಿಕಲ್ ಇರ್ಲಿಲ್ಲ. ಒಂದು ಸ್ಮಾಲ್ ಒಂದು ಹೀರೋ ವಿನ್ನರ್ ಅಂತ ಒಂದು ಲೋನ್ ಅಲ್ಲಿ ಒಂದು ವೆಹಿಕಲ್ ತಗೊಂಡೆ. ಅದ್ರ ಮುಂದೆ ಎರಡೆರಡು ಮೂಟೆ ಇಟ್ಕೊಂಡು ಹೋದಾಗ ಜನ ನೋಡಿ ನನ್ನ ನಗೋರು, ಏನ್ ಇವಳು ಹಿಂಗೆ. ಅದ್ರಲ್ಲೇ ನನ್ ನಂಜನಗೂಡು, ಚಾಮರಾಜನಗರ ಈ ತರ ಎಲ್ಲ ತಗೊಂಡ್ ಹೋಗ್ತಾ ಇದ್ದೆ. ಆ, ಹಂಗೆ ಸ್ಟಾರ್ಟ್ ಆಯ್ತು, ಚಿಕ್ಕ ಜರ್ನಿ ಸ್ಟಾರ್ಟ್ ಆಯ್ತು. ಮೇನ್ ಆಗಿ ಈ ಬಿಸ್ನೆಸ್ ಬರೋರು ಜೆಂಟ್ಸೇ ಜಾಸ್ತಿ. ನನ್ಗೊಂಥರ ಚಾಲೆಂಜಿಂಗ್ ಆಗಿತ್ತು. ನಾವು ಮೇನ್ ರೋಡ್ ಅಲ್ಲಿ ಇದೀವಿ, ಅಲ್ಲಿ ಪಾಸ್ ಆಗ ಬಸ್ ಡ್ರೈವರು ಅವರು ಇವರೆಲ್ಲ ಯಾವಾಗ್ಲೂ ನನ್ ಬಗ್ಗೆನೇ ಹೇಳ್ತಾ ಇದ್ರು. ಅಂದ್ರೆ ಒಂದ್ ಲೇಡಿ ಈ ತರ ಕೆಲಸ ಮಾಡ್ತಾರೆ ಅಂದ್ರೆ ತುಂಬಾ ಒಂಥರ ವಿಪರ್ಯಾಸ ಅನ್ಸುತ್ತೆ ಅಂತ. ಆಮೇಲೆ ನಾವು ಫುಲ್ ಜೆಂಟ್ಸ್ ಜೊತೆನೆ ಕೆಲಸ ಮಾಡೋದ್ರಿಂದ ಅವ್ರ ಬಿಹೇವಿಯರ್ಸ್ ತಕ್ಕಂತೆ. ಆಮೇಲೆ ನಾನು ಎಲ್ಲೂನು ಯಾವತ್ತೂ ನನ್ ಬಾಸ್ ತರ ಡಾಮಿನೇಟ್ ಮಾಡೇ ಇಲ್ಲ, ಅವರಲ್ಲಿ ಅವರಾಗಿದ್ದೀನಿ. ನಾನು ಒಂದ್ ಚೇಂಬರು ಇಟ್ಕೊಂಡಿಲ್ಲ, ಅವ್ರ ಜೊತೆನೆ ಕೂತ್ಕೋತೀನಿ. ಯಾಕಂದ್ರೆ ಅವರು ನಮ್ಮ ಮತ್ತೆ ನಮ್ಮ ಬಾಂಧವ್ಯ ಚೆನ್ನಾಗಿರ್ಲಿ ಅಂತ. ನಾನು ಯಾವತ್ತು ಕೆಲ್ಸದವ್ರನ್ನ ಕೆಲ್ಸದವ್ರ ತರ ನೋಡೇ ಇಲ್ಲ, ಅವ್ರು ನನ್ ಸಂಸಾರ ಅಂತಾನೆ ನೋಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದ್ಸಲಿ ಒಂದ್ ಸ್ಮಾಲ್ ಇನ್ಸಿಡೆಂಟ್ ಆಯ್ತು. ಒಂದಿನ ನನಗೊಂದ್ ನಲ್ವತ್ತೈವತ್ ಜೊತೆ ಯೂನಿಫಾರ್ಮ್ ಆರ್ಡರ್ಗೋಸ್ಕರ ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಕೂತಿದ್ದೀನಿ. ಅದೊಂದು ನಂಜನಗೂಡ್ ಟಾಯ್ಸ್ ಫ್ಯಾಕ್ಟ್ರಿ. ಜೋರ್ ಮಳೆ ಇತ್ತು. ನನ್ನ ಹಸ್ಬೆಂಡ್ ಅವತ್ ನನ್ ಜೊತೆ ಇದ್ರು, ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು. ನಾವು ಬೆಳಿಗ್ಗೆ ಎಂಟರಿಂದ ಎಂಟು ಒಂದು ನಲ್ವತ್ತು ಜೊತೆ ಯೂನಿಫಾರ್ಮ್ಗೆ ಒಂದು ಸುಮಾರು ಒಂದು ಟ್ವೆಲ್ ತರ್ಟೀನ್ ಅವರ್ಸ್ ನಾವು ಒಂದ್ ಫ್ಯಾಕ್ಟ್ರಿಯಲ್ಲೇ ಕೂತಿದೀವಿ. ಆ ತರ ಪೊಸಿಷನ್ ಎಲ್ಲ ನೋಡಿದೀನಿ. ಇವಾಗ ನಮ್ ಫ್ಯಾಕ್ಟ್ರಿಯಲ್ಲಿ ಚೆನ್ನಾಗ್ ಕೆಲಸ ಆಗುತ್ತೆ. ನೆಸ್ಲೆ ಕಂಪ್ನಿ ಜೊತೆ ಟೈಅಪ್ ಆಗಿದ್ವಿ, ಹಿಂದೂಸ್ತಾನ್ ಯೂನಿಲಿವರ್ ಜೊತೆ ಟೈಅಪ್ ಆಗಿದ್ವಿ, ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ ಸ್ಕೂಲ್ ಜೊತೆ ಟೈಅಪ್ ಆಗಿದ್ವಿ. ಹೋಟೆಲ್ ಇದೆ, ಹಾಸನಿಂದ ಆರ್ಡರ್ಸ್ ಇದೆ, ಎನ್ ಸಿ ಸಿ ಯೂನಿಫಾರ್ಮ್ಸ್ ಮಾಡ್ಕೊಟ್ಟಿದೀವಿ. ಈ ತರ ಕಂಟಿನ್ಯೂಸ್ ಆಗಿ ಆರ್ಡರ್ಸ್ ಇದೆ. ಒಂದ್ಸಲಿ ಮಾರ್ಕೆಟಿಂಗ್ ಮಾಡಿದ್ಮೇಲೆ ಆರ್ಡರ್ಸ್ ರಿಪೀಟ್ ಆಗೋ ತರ ನಾವು ನೋಡ್ಕೋಬೇಕು. ಮೇನ್ ಆಗಿ ಇದ್ರಲ್ಲಿ ಏನಂದ್ರೆ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ಕ್ವಾಲಿಟಿ ಇಲ್ಲ ಅಂದ್ರೆ ನಮ್ಮನ್ನ ಯಾರು ಗೌರವಿಸಲ್ಲ. ಆಮೇಲೆ ಮೋಸ ಮಾಡಬಾರ್ದು. ನಾವ್ ಏನ್ ಹೇಳ್ತೀವಿ, ಇವಾಗ ಒಂದ್ ಮೆಟೀರಿಯಲ್ ಅನ್ಕೊಳ್ಳಿ, ನಾನಾ ತರ ಮೆಟೀರಿಯಲ್ ಇರುತ್ತೆ. ನಾವ್ ಹೇಳ್ತೀವಿ ಮಫತ್ಲಾಲ್ ಅಲ್ಲಿ ಕೊಡ್ತೀವಿ ಅಂತ ಹೇಳ್ತೀವಿ, ಇಲ್ಲ ಜೆ ಸಿ ಟಿ ಅಲ್ಲಿ ಕೊಡ್ತೀವಿ ಅಂತ. ಅದೇ ತರ ನಾವು ಕಾಂಪ್ರಮೈಸ್ ಮಾಡಲ್ಲ. ಆ ಕಾಂಪ್ರಮೈಸ್ ಮಾಡ್ದಿರುವಾಗ ಇವಾಗ ಬೇಕಿದ್ರೆ ನಮ್ಗೆ ದುಡ್ಡಿನ ಆಸೆಗೋಸ್ಕರ ನಾನಾ ತರ ಮೆಟೀರಿಯಲ್ ಇರತ್ತೆ, ಬಟ್ ನಾವ್ ಆತರ ಮಾಡಲ್ಲ. ನಾನು ಏನ್ ಹೇಳ್ತೀನಿ ಅದನ್ನೇ ಮಾಡ್ತೀನಿ. ಆಮೇಲೆ ಸ್ಟಿಚಿಂಗ್ ಕ್ವಾಲಿಟಿನ ಅಷ್ಟೇ ತುಂಬಾ ಮೇಂಟೈನ್ ಮಾಡ್ತೀವಿ. ದಾರಗಳಾಗ್ಲಿ, ಅಮೋಟ ದಾರ ಅಂತ ಬರುತ್ತೆ ಅದನ್ನಾಗ್ಲಿ, ಕ್ವಾಲಿಟಿ ಆಫ್ ಜಿಪ್ ಇದೆಲ್ಲ ತುಂಬಾ ಮೇಂಟೈನ್ ಮಾಡೋದ್ರಿಂದ ಲಾಂಗ್ ಲಾಸ್ಟ್ ಅಲ್ಲಿ ನಡೀತಾ ಇದೀವಿ. ನಾವು ಒಂದೇ ತರ ಶ್ರೀಮಂತರಾಗ್ಬೇಕು ಅಂತ ಯಾವತ್ತೂ ಬಿಸ್ನೆಸ್ ಮಾಡಬಾರ್ದು. ಆ ತುಂಬಾ ಶ್ರೀಮಂತರಾಗ್ಬಿಡ್ತೀವಿ ಅಂದ್ಬಿಟ್ಟು ಓವರ್ ನೈಟ್ ನಾವು ಚೀಟ್ ಮಾಡ್ಬಿಟ್ರೆ ಇಪ್ಪತ್ತೈದು ವರ್ಷ ಲಾಂಗ್ ಅಲ್ಲಿ ನಾವ್ ಇರಕ್ಕೆ ಆಗಲ್ಲ. ಆಮೇಲೆ ನನ್ ಕಸ್ಟಮರ್ ಹೆಂಗಿದ್ದಾರೆ ಅಂದ್ರೆ ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ತರ ಆಗಿದ್ದಾರೆ. ಒಂದ್ ಇಪ್ಪತ್ತೈದು ಮೂವತ್ ಸ್ಕೂಲ್ ನಾನು ಯೂನಿಫಾರ್ಮ್ ಕೊಡ್ತೀನಿ, ಅವ್ರ ಮನೆ ಫಂಕ್ಷನ್ಸ್ಗೆ ನನ್ನ ಕರೀತಾರೆ, ಅವ್ರ ಮನೆ ಮಕ್ಳು ಮ್ಯಾರೇಜ್ ಕರೀತಾರೆ, ಏನಾದ್ರೂ ಒಂದ್ ಇವೆಂಟ್ ಇದ್ರೆ ಸ್ಕೂಲಲ್ಲಿ ಕರೀತಾರೆ, ಸೈನ್ಸ್ ಎಕ್ಸಿಬಿಷನ್ ಇದ್ರೆ ಕರೀತಾರೆ. ಎಲ್ಲ ಒಂಥರ ಫ್ಯಾಮಿಲಿ ತರ ಆಗ್ಬಿಟ್ಟಿದ್ದಾರೆ. ಒಂಥರ ಸಂತೋಷ ಆಗುತ್ತೆ ಬಿಸ್ನೆಸ್ ಅಲ್ಲಿ. ಆಮೇಲೆ ನನ್ಗೆ ನಾನ್ ಮೇನ್ ಆಗಿ ನನ್ನ ಹಸ್ಬೆಂಡ್ ಇಲ್ಲಿ ಇರ್ಲಿಲ್ಲ, ನನ್ಗೆ ಅವ್ರು ಸಪೋರ್ಟ್ ಮಾಡಿದ್ರು, ಬಟ್ ಏನಂದ್ರೆ ಅವ್ರ ಅವ್ರ ಪ್ರೆಸೆನ್ಸ್ ಇರ್ಲಿಲ್ಲ ನನ್ ಜೊತೆ. ನಾನು ಮಕ್ಳನ್ನೆಲ್ಲ ನಾನೇ ನೋಡ್ಕೊಂಡು ಅವ್ರ ವಿದ್ಯಾಭ್ಯಾಸಕ್ಕೆ ಆರ್ಮಿಯಲ್ಲಿ ಇದ್ರು, ಆಸ್ ಎ ಕ್ಯಾಪ್ಟನ್ ವರ್ಕ್ ಮಾಡ್ತಿದ್ರು.
ಅವರು ಆರ್ಮಿಲಿ ಇದ್ರ ಇದಾರ?
ಈಗ ಈಗ ಮೂರ್ ವರ್ಷ ನಾಲ್ಕು ವರ್ಷದಿಂದ ಮೈಸೂರಲ್ಲಿ ಇದ್ದಾರೆ. ಬಟ್ ಒಂದೇ, ನಾನು ಏನೇ ಮಾಡ್ಲಿ ನನ್ ಮಕ್ಳಿಗೋಸ್ಕರ ಫುಲ್ ಎಲ್ಲ ಅವ್ರಿಗೋಸ್ಕರ ನನ್ನ ಲೈಫ್ ನ ಡೆಡಿಕೇಶನ್ ಇಟ್ಟಿದ್ದೀನಿ. ಮತ್ತೆ ಎಲ್ಲ ನನ್ ಮಕ್ಳು ಕೆಲವು ಟೈಮ್ ಕೇಳ್ತಾರೆ, ಅಲ್ಲಿ ನನ್ನ ಟೂರ್ ಕರ್ಕೊಂಡ್ ಹೋಗಿಲ್ಲ, ಇಲ್ಲಿ ಟೂರ್ ಕರ್ಕೊಂಡ್ ಹೋಗಿಲ್ಲ ಅಂತ. ಅವ್ರಿಗೆ ಅದು ನಿಧಾನವಾಗಿ ಅರ್ಥ ಆಗಿದೆ. ಯಾಕಂದ್ರೆ ನಮ್ಮಮ್ಮ ತುಂಬಾ ಇನ್ವಾಲ್ವ್ ಆಗಿದ್ದಾಳೆ ಬಿಸ್ನೆಸ್ ಅಲ್ಲಿ, ಅವಳಿಗೆ ಟೈಮ್ ಇಲ್ಲ ಅನ್ನೋದು ಅವ್ರಿಗೆ ಈಗೀಗ ಅರ್ಥ ಆಗ್ತದೆ. ಆದ್ರೂ ಮಧ್ಯೆ ಮಧ್ಯೆ ಒಂದೊಂದ್ಸಲಿ ಹೇಳ್ತಾರೆ, ಒಂದ್ ನಾಲ್ಕು ಊರ್ ಬಿಟ್ಟು ಯಾವ ಊರು ತೋರ್ಸಿಲ್ಲ ಅಂತ ಬೇಸರನು ಪಡಿಸ್ತಾ ಇರ್ತಾರೆ ಅವಾಗ ಅವಾಗ. ಈಗ ಮಕ್ಳೆಲ್ಲ ದೊಡ್ಡವರಾಗಿದ್ದಾರೆ. ನಂದು ಮೊದ್ಲೇ ಮಗ ಮಾಸ್ಟರ್ಸ್ ಮಾಡ್ತಿದ್ದಾನೆ, ಎರಡನೇ ಅವನು ಇಂಜಿನಿಯರಿಂಗ್ ಮಾಡ್ತಿದ್ದಾನೆ. ಆಮೇಲೆ ನನ್ನ ಫ್ಯಾಮಿಲಿಯಲ್ಲಿ ನನ್ನ ಅಕ್ಕಂದಿರೆಲ್ಲ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು, ಎಲ್ಲಾ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ. ಇವನ್ ನನ್ನ ಹಸ್ಬೆಂಡ್ ಒಂದ್ ದಿನಕ್ಕೂ ನನ್ನ ನೀನ್ ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ಏನ್ ಮಾಡ್ತೀಯಾ ಫುಲ್ ಮ್ಯಾನೇಜ್ಮೆಂಟ್ ಅವ್ರು ಎಲ್ಲಾನು ನನ್ನ ಹತ್ರನೇ ಕೊಡ್ತಾರೆ. ಏನಾದ್ರೂ ಮಾಡು, ಅವ್ರು ನನ್ನನ್ನೇ ಮುಂದೆ ಬಿಡ್ತಾರೆ, ಅವ್ರು ಯಾವಾಗ್ಲೂ ಬ್ಯಾಕ್ ಅಲ್ಲೇ ಇರ್ತಾರೆ. ಅದೊಂದು ತುಂಬಾ ಖುಷಿ ಆಗುತ್ತೆ ನನ್ಗೆ. ಆ ಎಲ್ಲಾರು ಒಂಥರ ಸಪೋರ್ಟಿವ್ ಆಗೇ ಇದ್ದಾರೆ. ಅದರಿಂದ ನಾನು ಈ ಲಾಂಗ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಮತ್ತೆ ಈಗಿನ ಜನರೇಷನ್ ನಾನು ಏನ್ ಹೇಳ್ತೀನಿ ಅಂದ್ರೆ, ಏನೋ ಒಂದ್ ಮಾಡಕ್ ಹೋಗ್ತಾರೆ, ಆದ್ರೆ ಫೇಲ್ಯೂರ್ ಕಂಡ ತಕ್ಷಣ ಅಯ್ಯೋ ಇಷ್ಟೇನಾ ಜೀವನ, ಇದನ್ನ ಯಾಕೆ ಮಾಡ್ಬೇಕು, ಆತರ ಆಗಲ್ಲ. ಅದು ಲಾಂಗ್ ಅಲ್ಲೇ ಹೋಗ್ಬೇಕು. ಯಾವತ್ತು ಅರ್ನಿಂಗ್ಸ್ ನ ಫಸ್ಟ್ ನೋಡ್ತೀವಿ ಅಂತ ಅನ್ನೋದು ಅದೆಲ್ಲ ಸುಳ್ಳು. ಎಷ್ಟು ನಾವು ಚಪ್ಪಲಿ ಸೌಸ್ತೀವಿ ಅಷ್ಟು ನಾವು ಮುಂದೆ ಬರ್ಬೋದಷ್ಟೇ. ಆಮೇಲೆ ತುಂಬಾ ಇದಾಗಿರ್ಬೇಕು, ಯಾವ್ದಕ್ಕೂ ಧೈರ್ಯಗುಂದದೆ ಹೋಗ್ತಾ ಇರ್ಬೇಕು ಮುಂದೆ. ಇನ್ನೊಂದ್ ಏನಂದ್ರೆ, ಇವಾಗ ನಾನು ಯಾವ್ದೇ ಕಡೆ ನಾನ್ ಸಪ್ಲೈ, ಈಗ ಹುಣಸೂರಲ್ಲಿ ಇರತ್ತೆ, ನನ್ಗೆ ಅಣ್ಗೂಡಲ್ಲಿ ಇರತ್ತೆ, ಆತರ ಎಲ್ಲ ಇರುತ್ತೆ. ನಾನ್ ಯಾವತ್ತೂ ನಾನ್ ಸಪೋರ್ಟಿವ್ ಆಗಿ ಒಂದ್ ಡ್ರೈವರ್ ಅಂತ ನಾನು ಇಟ್ಕೊಂಡು ಹೋಗಲ್ಲ. ನಾನೇ ಧೈರ್ಯವಾಗಿ ಎಲ್ಲಾ ಕಡೆನೂ ನಾನೇ ಹೋಗ್ತೀನಿ, ನಾನೇ ಸಪ್ಲೈ ಮಾಡ್ತೀನಿ.
ನೀನೇ ಕಾರ್ ಡ್ರೈವ್ ಮಾಡ್ಕೊಂಡು ಎಲ್ಲ ಕಡೆ ಹೋಗ್ತೀಯಾ ಬರ್ತೀಯಾ?
ಕಸ್ಟಮರ್ ಕಸ್ಟಮರ್ ಜೊತೆ ನಾನೇ ಜಾಸ್ತಿ. ಇವಾಗ ನಾನ್ ಒಂದ್ ಮ್ಯಾನೇಜರ್ ಅಂತ ಇಟ್ಕೋಬಹುದು, ಬಟ್ ನನಗೆ ಅದ್ರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಮಾಡೋ ಬಿಸ್ನೆಸ್ ಏನ್ ಮಾಡ್ತೀವಿ ಅನ್ನೋದನ್ನ ಚೆನ್ನಾಗಿ ನಾವು ತಿಳ್ಕೊಬೇಕು. ಆಗ್ಲೇ ನಮ್ಗೆ ಒಂದ್ ಸ್ವಲ್ಪ ಅದ್ರಲ್ಲಿ ಇನ್ಕಮ್ ಇರತ್ತೆ. ಆಮೇಲೆ ನಾವೆಲ್ಲ ಚೀಟಿಂಗ್ ಯಾರು ನಮಗ್ ಮಾಡಲ್ಲ. ಪ್ರತಿ ಒಂದ್ ಈವನ್ ನಾನ್ ಮಾರ್ಕೆಟಿಂಗ್ ನಾನೇ ಮಾಡ್ತೀನಿ. ಆಮೇಲೆ ಇವಾಗ ಪ್ಯಾಕಿಂಗ್ ಎಲ್ಲ ಆದಾಗ ಅದನ್ನ ಚೆಕ್ ಮಾಡಕ್ಕೂ ನಾನೇ ಕೂತ್ಕೊಂಡಿರ್ತೀನಿ. ಕೆಲವು ಟೈಮ್ ಹೆಸರು ಬರೆಯೋಕ್ಕೂ ನಾನೇ ಕೂತ್ಕೊಂಡಿರ್ತೀನಿ. ಎಲ್ಲಾರು ಹೇಳ್ತಾರೆ ಒಬ್ರನ್ನ ಇಟ್ಕೋಬೋದಲ್ಲ ಅಂತ. ಆದ್ರೆ ಯಾವಾಗ ನಾವು ಬಿಸ್ನೆಸ್ ಮಾಡ್ತೀವಿ, ಒಂದು ಯಾವ್ದೋ ಒಂದ್ ಕೆಟ್ಟದಾಗುತ್ತೆ ಅನ್ನೋದಕ್ಕೆ ಅದೆಲ್ಲ ನಾವು ಕವರ್ ಮಾಡ್ಕೊಂಡು ಇದನ್ನೆಲ್ಲ ಮಾಡೋದ್ರಿಂದ ನಾವ್ ಅದನ್ನ ಕ್ಲೀನ್ ಆಗಿ ಕವರ್ ಮಾಡ್ಕೊಂಡು ನಮ್ದೇನ್ ಲೂಪ್ ಏನೇನು ಕೆಟ್ಟತನದಲ್ಲಿ ಮಾಡ್ತಾರೆ ಅನ್ನೋದನ್ನ ನಾವು ಗಮನಿಸ್ಕೋಬಹುದು. ಎಲ್ಲೂ ಮೋಸ ಮಾಡಲ್ಲ. ಅವಾಗ ಹೊಲಿಯವರು ಸಹ ನಮಗೆ ಮೋಸ ಮಾಡಲ್ಲ, ಕ್ಲೀನಾಗಿ ಕೆಲಸ ಮಾಡ್ತಾರೆ. ನಾವು ಚೆಕ್ ಮಾಡ್ತಿದ್ದೀವಿ ಅಂದ್ರೆ ಸ್ವಲ್ಪ ಕ್ಲೀನಾಗಿ ಕೆಲಸ ಮಾಡ್ತಾರೆ.
ಮತ್ತೆ ನಿಮ್ಮ ಅಪ್ಪ ಅಮ್ಮನಿಗೆ ನೀನು ತುಂಬಾ ಸಪೋರ್ಟಿವ್ ಆಗಿದ್ದೆ, ಅಕ್ಕ ತಂಗಿರೆಲ್ಲ ನಿನಗೆ ಸಪೋರ್ಟಿವ್ ಆಗಿದ್ರು, ನಿನ್ನ ಮಕ್ಕಳು ನಿನಗೆ ಸಹಕಾರಿಯಾಗಿದ್ದಾರೆ. ಈ ಕುಟುಂಬದ ಸಹಕಾರ ಮತ್ತೆ ನಿಮ್ಮ ಫ್ಯಾಕ್ಟ್ರಿಯ ಒಬ್ಬ ಅದೇ ನಿಮ್ಮ ಕೆಲಸಗಾರ ಸಹಕಾರನ ನೀನು ಗಳಿಸಿದ್ಯಾ, ಮತ್ತೆ ಸಮಾಜದಲ್ಲೂ ಎಲ್ಲರ ಹತ್ರನೂ ನೀನು ಒಳ್ಳೆ ಹೆಸರು ತಗೊಂಡು ಬಂದಿದ್ಯಾ. ಇಂಥ ಒಂದು ನಿನ್ನ ಒಂದು ಜರ್ನಿಯಲ್ಲಿ ಅಂದ್ರೆ ಇಪ್ಪತ್ತೈದು ವರ್ಷದಲ್ಲಿ ಏನೋ ಒಂದು ಸಮಯದಲ್ಲಿ ಅಯ್ಯೋ ನನ್ ಏನೋ ಧೈರ್ಯ ಗುಂದೋ ಥರ ಯಾವ್ದಾರು ಒಂದು ಪ್ರಸಂಗ ಬಂತ, ಅದನ್ನ ಯಾವ್ದಾದ್ರು ಒಂದು ಘಟನೆ ಇದು ನನ್ಗೆ ತುಂಬಾ ಈಗ್ಲೂ ನಂಗೆ ಮರೆಯಕ್ಕಾಗಲ್ಲ ಅನ್ನೋ ಥರ ಯಾವ್ದಾದ್ರು ಆಗಿದೆಯಾ ನಿನಗೆ?
ಆ ಅಪ್ಪ ಅಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ಅಪ್ಪ ತುಂಬಾ ಒಂಥರ ಶಿಸ್ತಿನ ಮನುಷ್ಯ, ಆ ತುಂಬಾ ಸಪೋರ್ಟಿವ್ ಆಗಿದ್ರು, ಎಜುಕೇಶನ್ಗೆ ತುಂಬಾ ಒತ್ತು ಕೊಟ್ರು.
ಹ್ಮ್
ಮತ್ತೆ ಅಪ್ಪ ಪ್ರತಿ ನಮ್ಗೆ ಮೋಸ್ಟ್ಲಿ ನಮ್ಮ ಅಪ್ಪ ಕಲ್ಸಿದ್ದೇನಂದ್ರೆ ಆ ಸಾಲ ಮಾಡ್ಬಾರ್ದು ಅಂತ ಹೇಳ್ಕೊಟ್ಟಿದ್ರು.
ಹ್ಮ್
ಜೀವನದಲ್ಲಿ ಯಾವ ಸಾಲ ಮಾಡ್ತೀರಾ ಅವತ್ ನೀವು ಮುಳುಗ್ ಬಿಡ್ತೀರಾ ಅಂತ. ಆಮೇಲೆ ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚಿ ತುಂಬಾ ವೈಭವವಾಗಿ ಜೀವನ ಮಾಡಕ್ಕೆ ಆಸೆ ಪಡ್ಬಾರ್ದು. ಅದ್ ಆಸೆ ಪಟ್ಟಾಗ್ಲೇ ನೀವು ತುಂಬಾ ಜೀವನದಲ್ಲಿ ಏನೇನೋ ಕಳ್ಕೊಬಿಡ್ತೀರಾ. ತುಂಬಾ ನಿಧಾನವಾಗಿ ಹೋಗ್ಬೇಕು ಅನ್ನೋದು, ಆಮೇಲೆ ತುಂಬಾ ಶಿಸ್ತಾಗಿರ್ಬೇಕು, ಚೀಟಿಂಗ್ ಮಾಡ್ಬಾರ್ದಂದ್ರೆ ಮೇನ್ ನಮ್ಮ ಅಪ್ಪನೇ ಗುರು. ಅದಕ್ಕೆ ನಮ್ಮಪ್ಪ ತುಂಬಾ ಚೆನ್ನಾಗಿ ಅದನ್ನ ಹೇಳ್ಕೊಟ್ಟಿದ್ದಾರೆ. ಇವನ್ ನಮ್ಮಪ್ಪ ಕೆ ಬಿ ಇದ್ದಾಗ ಕೆಲವೆಲ್ಲ ಅವಕಾಶ ಇತ್ತು ನಮ್ಮ ಅಪ್ಪನ್ಗೆ, ಈ ಲಂಚ ತಗೊಳ್ಳೋಂಥದ್ದೆಲ್ಲ ಇತ್ತು.
ಹ್ಮ್
ನಮ್ಮಪ್ಪ ನಿಜವಾಗ್ಲೂ ಐದ್ ಮಕ್ಕಳನ್ನ ತುಂಬಾ ಬಡತನದಲ್ಲೇ ಬೆಳೆಸಿದ್ರು ಹೊರ್ತು ಒಂದ್ ರೂಪಾಯಿನೂ ಹೊರಗಡೆಯಿಂದ ತಂದು ನಮಗ್ ಕೊಟ್ಟಿಲ್ಲ. ಅದೇ ತರ ಈವನ್ ನನ್ನ ಅಕ್ಕಂದಿರು ಅಷ್ಟೇ ಅದೇ ತರ ಜೀವನ ನಡೆಸಿದ್ದಾರೆ. ಈವನ್ ನನ್ನ ಹಸ್ಬೆಂಡ್ ತುಂಬಾ ಹಾನೆಸ್ಟ್ ಆಗಿದ್ದಾರೆ. ಯಾಕಂದ್ರೆ ಅವ್ರಿಗೂ ಒಳ್ಳೆ ಪೋಸ್ಟ್ ಇದೆ, ಅವರು ಬೇಕಾದ್ರೆ ದುಡ್ಡು ಮಾಡ್ಬೋದಿತ್ತು, ಖಂಡಿತ ಅವರು ಅದ್ರಲ್ಲಿ ಕೈ ಹಾಕಿಲ್ಲ. ಒಟ್ನಲ್ಲಿ ಪೂರ್ತಿ ಜೀವನ ನಾವು ಆನೆಸ್ಟ್ ಆಗೇನೆ ನಡ್ಸ್ಕೊಂಡ್ ಬಂದಿರೋದು. ಮೇನ್ ನಮ್ಮ ಅಪ್ಪನೇ ಅನ್ಬೋದು ಇದಕ್ಕೆಲ್ಲ. ಅಮ್ಮ ಒಂದ್ ಸ್ವಲ್ಪ ವೀಕ್ ಆಗೇ ಇದ್ರು, ಅಮ್ಮಂದು ಸ್ವಲ್ಪ ಹೆಲ್ತ್ ಅಷ್ಟ್ ಚೆನ್ನಾಗಿರ್ಲಿಲ್ಲ. ಬಟ್ ಅಪ್ಪ ತುಂಬಾ ಸಪೋರ್ಟಿವ್ ಆಗಿದ್ರು. ನನ್ ಡೆಲಿವರಿ ಟೈಮಲ್ಲೂ ಅಷ್ಟೇ ಅಪ್ಪನೇ ನನಗ್ ತುಂಬಾ ಹೆಲ್ಪ್ ಮಾಡಿದ್ರು. ನಮ್ ದೊಡ್ಡಕ್ಕ ಅವರೊಬ್ರು ಇದ್ರು, ಅವರು ಅಷ್ಟೇ ನನ್ ಡೆಲಿವರಿ ಟೈಮಲ್ಲಿ ಫಸ್ಟ್ ಮಗುಗೆ ತುಂಬಾ ಹೆಲ್ಪ್ ಮಾಡಿದ್ರು. ನನ್ಗೆ ಎಲ್ಲ ಚೆನ್ನಾಗ್ ನೋಡ್ಕೊಂಡಿದ್ದಾರೆ. ನಾನ್ ಲಾಸ್ಟ್ ಆಗಿರೋದ್ರಿಂದ ಮನೇಲಿ ಲಾಸ್ಟ್ ಮಗಳು ನಾನು, ಅದರಿಂದ ಸ್ವಲ್ಪ ಎಲ್ಲರಿಗೂ ಈಗ್ಲೂ ಅಷ್ಟೇ ನಾನು ತುಂಬಾ ಚಿಕ್ಕವಳ ತರನೇ ಟ್ರೀಟ್ ಮಾಡ್ತಾರೆ, ಒಂಥರ ಖುಷಿ ಆಗುತ್ತೆ.
ಮುದ್ದಿನ ಮಗಳು. ಮತ್ತೆ ನಿಮ್ಮ ಮನೇಲಿ ನಾಯಿ ಬೆಕ್ಕು ಹಂಗಂದ್ರು ಬೈತೀಯ, ಅವೆಲ್ಲ ನಿನ್ನ ಕುಟುಂಬದ ಸದಸ್ಯರಾಗಿದ್ದಾರೆ.
ಹ್ಮ್ ನಾಯಿ ಅಂತ ಹೇಳೇ ಬೇಡ, ಅದಕ್ಕೊಂದು ಹೆಸರು ಇದೆ.
ಹೇಳ್ಬೇಡ, ಏನ್ ಹೆಸರು ಹ್ಮ್ ಹೇಳು.
ಇವಳಿಗೆ ನಾಯಿ ಅಂದ್ರೆ ತುಂಬಾ ಭಯ.
ಭಯ ಯಾಕೆ ನಿನ್ಗೆ ಅದು, ಹೇಗೆ ನಿನ್ಗೆ ಆ ಪ್ರೀತಿ?
ಇಲ್ಲ, ನಾನ್ ಮೊದ್ಲಿಂದನೂ ನನ್ಗೆ ನಾಯಿ ಮೇ ಪ್ರಾಣಿಗಳ ಮೇಲೆ ತುಂಬಾ ಒಂಥರ ಮೋಹ ಜಾಸ್ತಿ.
ಹ್ಮ್ ಆಸೆ.
ಈವನ್ ನಾವು ಆಕ್ಚುಲಿ ನಾನ್ ವೆಜಿಟೇರಿಯನ್ಸ್, ಬಟ್ ನಾನ್ ವೆಜ್ಜೇ ಯಾವತ್ತೂ ನಾನ್ ನನ್ನ ಜೀವನದಲ್ಲಿ ಸಸ್ಯಾಹಾರಿನೇ ಹೊರತು ಮಾಂಸಾಹಾರಿ ಅಲ್ಲ.
ಹ್ಮ್ ಮಾಂಸಾಹಾರ ಮುಟ್ಟಿಲ್ಲ.
ನನ್ಗೆ ಪ್ರಾಣಿ ಮೇಲೆ ತುಂಬಾ ದಯೆ ಜಾಸ್ತಿ. ಎಲ್ಲಿ ಏನೊಂಚೂರು ನೋವಾದ್ರೂ ಒಂದೊಂದ್ ತರ ಸ್ಪಂದನ ಅನ್ಸುತ್ತೆ.
ಹ್ಮ್
ನಾನು ಸ್ವಲ್ಪ ಪ್ರಾಣಿ ಪ್ರಿಯನೇ. ಈವನ್ ಬೀದಿಯಲ್ಲೆಲ್ಲ ಅನ್ನ ಹಾಕ್ಬಿಟ್ಟು ನಾನು ತುಂಬಾ ಸಲ ಬೈಸ್ಕೊಂಡಿದೀನಿ. ಅಕ್ಕಪಕ್ಕದ ಜನ ಎಲ್ಲ ನನ್ಗೆ ಅನ್ನ ಹಾಕ್ತಾರೆ ಅಂತ ಬೈತಾರೆ. ಎಸ್ಪೆಷಲಿ ನಮ್ ಪಕ್ಕದ ಮನೆಯವ್ರಂತೂ ನಾಯಿನೇ ನೀನ್ ಇಲ್ಲಿ ಅನ್ನ ಹಾಕ್ಬೇಡ ಅಂತ ನಿನ್ ಸಿಕ್ಕಾಪಟ್ಟೆ ಸಲಿ ನನ್ಗೆ ವಾರ್ನು ಮಾಡಿದ್ದಾರೆ.
ಹ್ಮ್
ಬಟ್ ನಾನ್ ಅದನ್ನ ಅವ್ರದ್ದೆಲ್ಲ ಏನು ಮನ್ಸಿಗೆ ತಗೊಳಲ್ಲ. ನನಗ್ ಪ್ರಾಣಿ ಕಂಡ್ರೆ ತುಂಬಾ ಇಷ್ಟ. ನಮ್ಮ ಮನೆ ಒಂಥರ ಝೂ. ನಮ್ಮ ಮನೆ ಎರಡ್ ಮಕ್ಳಿದ್ದಾರೆ, ಅವರು ಒಂಥರ ಝೂ ಪಾರ್ಟ್ನರ್ಸ್. ಬೇಕಾದ್ರೆ ದೊಡ್ಡ ಮಗ ಹೇಳ್ತಾನೆ ಒಂದ್ ಹಾವುನು ತಗೊಬಂದ್ ಸಾಕೋಣ ಅಂತಾನೆ.
ಸಾಕೋಣ ಅಂತಾನೆ.
ಇವನು ಚಿಕ್ಕವನು ಬರ್ಡ್ಸ್ ಎಲ್ಲ ತರ್ಬೇಕು ಅಂತ ಹೇಳ್ತಿದ್ದಾನೆ, ಬಟ್ ನಾನು ಇನ್ನೂ ಅವಕಾಶ ಮಾಡ್ಕೊಟ್ಟಿಲ್ಲ ಅದನ್ನ ತರಕ್ಕೆ. ಒಟ್ನಲ್ಲಿ ಪ್ರಾಣಿ ಅಂದ್ರೆ ಸ್ವಲ್ಪ ನಮ್ಮ ಮನೇಲಿ ಫೇವ್ರೇಟ್, ಎಲ್ಲರಿಗೂ ಅಷ್ಟೇ. ಈ ನಾಯಿ ಅಂತೂ ನನ್ ಗಂಡನ್ಗೆ ಮಗ ಇದ್ದಂಗೆ, ಮಕ್ಳಿಗೂ ಅಷ್ಟೊಂದ್ ಚೆನ್ನಾಗ್ ನೋಡ್ಕೊಳ್ಳಲ್ಲ, ಅಷ್ಟ್ ಚೆನ್ನಾಗ್ ನೋಡ್ಕೊತಾ ಇದ್ದಾರೆ.
ಹ್ಮ್
ಒಟ್ನಲ್ಲಿ ಫ್ಯಾಮಿಲಿ ಫುಲ್ ಪ್ರಾಣಿ ಪ್ರಿಯರು.
ಈಗ ನೀನ್ ಬೆಳಗ್ಗೆ ಎದ್ದು ನೀನು ಆಕ್ಚುಲಿ ಏನು ಅಂದ್ರೆ ನೀನು ಮಾನಸಿಕವಾಗಿ ತುಂಬಾ ದೃಢವಾಗಿದೆಯಾ ಅಂತ ಗೊತ್ತು. ಆ ಮಾನಸಿಕ ದೃಢತೆ ಬರೋದಕ್ಕೆ ಜೊತೆಗೆ ನೀನು ದೈಹಿಕವಾಗಿಯೂ ನಿನ್ನ ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ತೀಯ. ನಾನು ನೋಡಿದಂಗೆ, ನಾವಿಬ್ರು ಯಾವಾಗ್ಲೂ ಮಾತಾಡ್ತಿರಂಗೆ ಯಾವತ್ತೇ ನೀನು ಕಾಂಪ್ರಮೈಸ್ ಆಗಿಲ್ಲ. ನೀನೇ ಅಡುಗೆ ಎಲ್ಲ ಮಾಡ್ತೀಯ, ಮತ್ತೆ ನೀನು ಬೆಳಗಿನ ಒಂದು ಯಾವುದೇ ನಿನ್ನ ವ್ಯಾಯಾಮನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಮಕ್ಕಳಿಗೂ ಅಷ್ಟೇ ಚಟುವಟಿಕೆಗಳನ್ನ ಚೆನ್ನಾಗಿ ಮಾಡ್ಕೊಂಡ್, ಅಂದ್ರೆ ನಿನ್ನ ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಂಡಿದ್ಯಾ, ಮೇಂಟೈನ್ ಮಾಡ್ಕೊಂಡಿದ್ಯಾ. ಆರೋಗ್ಯದ ಬಗ್ಗೆ ತುಂಬಾ ಗಮನ ಇಡ್ತೀಯ, ಬೇರೆಯವ್ರಿಗಿಂತ ಹೆಚ್ಚು ಗಮನ ಹರಿಸ್ತೀಯ ನೀನು ಮಾನಸಿಕವಾಗಿ ದೈಹಿಕವಾಗಿ. ಅದಕ್ಕೆ ನೀನು ಬೆಳಗ್ಗೆ ಹೊತ್ತು ಏನೇನ್ ಮಾಡ್ತೀಯ, ನಿನ್ನ ಆಕ್ಟಿವಿಟೀಸ್ ಹೇಳು.
ನಾವು ಬೆಳಗ್ಗೆ ಆಕ್ಚುಲಿ ಫೈವ್ ಓ ಕ್ಲಾಕ್ ಬೆಳಿಗ್ಗೆ ಸ್ಟಾರ್ಟ್ ಆಗುತ್ತೆ ನಮ್ ಜೀವನ. ಅದರಲ್ಲಿ ನಂದ್ ಎರಡ್ ಮಕ್ಳು, ನಾವು ಮೂರ್ ಜನ ಒಟ್ಟಿಗೆ ಜಿಮ್ಗೆ ಹೋಗ್ತೀವಿ.
ಹ್ಮ್
ಅಲ್ಲಿ ಯದುನಂದನ್ ಅಂತ ನಮ್ ಟ್ರೈನರು, ಅವರು ನಮ್ಗೆ ಪವರ್ ಲಿಫ್ಟಿಂಗ್ ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಅವ್ರೆಷ್ಟು ನಮ್ಗೆ ಮೋಟಿವೇಟ್ ಮಾಡಿದ್ರಂದ್ರೆ ಕೊನೆಗೆ ನಾವು ಮೆಡಲ್ ತಗೊಳ್ಳೋ ತನಕ ಆಯ್ತು. ನನ್ಗೆ ಮಾಸ್ಟರ್ಸ್ ಆಗಿ ಮೂರು ಗೋಲ್ಡ್ ಮೆಡಲ್ ಬಂತು. ಕೊನೆಗೆ ಒಂದ್ ಓವರ್ ಆಲ್ ಒಂದ್ ಮಾಸ್ಟರ್ಸ್ ಅವಾರ್ಡ್ ಬಂತು. ಆ, ಇವಾಗ್ಲೂ ಡೇ ನಮ್ ಡೇ ಸ್ಟಾರ್ಟ್ ಆಗೋದೇ ವರ್ಕೌಟ್ ಇಂದ.
ವರ್ಕೌಟ್.
ಫೈವ್ ಓ ಕ್ಲಾಕ್ ಇಂದ ನಮ್ ವರ್ಕೌಟ್ ಸ್ಟಾರ್ಟ್ ಆಗುತ್ತೆ. ಇವಾಗ್ಲೂ ನಾವು ವೇಟ್ ವೇಟ್ ಲಿಫ್ಟಿಂಗ್ ಅಲ್ಲಿ ಇದೀವಿ.
ಒಂದ್ಸರಿ ಕಾಲು ಏಟಾಗಿತ್ತು,
ಬೆಳಗ್ಗೆ ಅದು ಎಕ್ಸರ್ಸೈಸ್ ಮಾಡುವಾಗ ಒಂದ್ಸಲಿ ಸ್ಮಾಲ್ ಇದಾಗಿತ್ತು, ಕ್ರ್ಯಾಕ್ ಆಗಿತ್ತು, ಅದು ಸರಿ ಆಯ್ತು.
ಇದು ಬಿದ್ದು.
ಅದಾದ್ಮೇಲೆ ತಕ್ಷಣ
ಅಂದ್ರೆ ನೀನ ನಿನ್ನ ಆವಾಗ ನೋಡಿದವ್ರು ಮತ್ತೆ ನೀನ್ ಎದ್ದು ಓಡಾಡ್ತೀಯ ಅನ್ನೋದೇ ನಮ್ಗೆಲ್ಲ ಭಯ ಆಗಿತ್ತು.
ಇಲ್ಲ ಆತರ ಇಲ್ಲ ಆತರ ಏನಿಲ್ಲ.
ಬಟ್ ನೀನ್ ಗೆದ್ದು ಬಂದು
ಅದು ಸ್ವಲ್ಪ ಮೈನರ್ ಅಂತ ಒಂದ್ ಸ್ವಲ್ಪ ಮೇಜರ್ ಒಂದ್ ಅನ್ಕೊಂಡೆ.
ನೀನ್ ಮೈನರ್ ಅನ್ಕೊಂಡೆ,
ಅದು ಒನ್ ಮಂತ್ ಅಷ್ಟು ನಮ್ಗೆ ಬೆಡ್ ರೆಸ್ಟ್ ಕೊಡ್ತು. ಬಟ್ ಇಮಿಡಿಯೇಟ್ ಆಗಿ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ.
ರಿಕವರ್ ಆಗಿ.
ಅದೇ ತರ ರೊಟೀನ್ ಅಲ್ಲಿ ಇದ್ದೀನಿ. ದೈಹಿಕವಾಗಿ ಏನು ಚೇಂಜಸ್ ಆಗ್ಲಿಲ್ಲ, ಹಂಗೆ ಚೆನ್ನಾಗಿದೆ ಇವಾಗ.
ಆ ಕೊನೆಯದಾಗಿ ನಿನಗೆ ನೀನು ಏನ್ ಸಂದೇಶ ಕೊಡ್ಬೇಕು ಅಂತಿದ್ಯಾ? ಅಂದ್ರೆ ನಿಂದ ಏನಾದ್ರು ಒಂದು ಮೆಸೇಜ್ ಕೊಡ್ಬೇಕು ಅಂದ್ರೆ ನಮ್ಮ ವೀಕ್ಷಕರಿಗೆ ಏನ್ ಕೊಡ್ತೀಯ?
ನಂದು ಮೇನ್ ಮೆಸೇಜ್ ಕೊಡ್ಬೇಕಾಗಿರೋದು ಮಣಿ ಏನಂದ್ರೆ, ಈಗಿನ ಜನ್ರೇಷನ್ ಒಂದ್ ಸ್ವಲ್ಪ ಸಕ್ಸಸ್ ಕಾಣ್ಲಿಲ್ಲ ಅಂದ್ರೆ ಆತ್ಮಹತ್ಯೆ ಹೊಟ್ಟೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಅದನ್ ಮಾಡ್ಕೋಬಾರ್ದು ಮಕ್ಳು. ಯಾಕಂದ್ರೆ ಒಂದಲ್ಲ ಒಂದ್ ಫೀಲ್ಡ್ ಅಲ್ಲಿ ಏನೋ ಇರುತ್ತೆ. ಆಮೇಲೆ ಬೇಗ ಗಾಬರಿ ಆಗ್ಬಿಡ್ತಾರೆ ಮಕ್ಳು. ಆಮೇಲೆ ಫೇಸ್ ಮಾಡಕ್ಕೆ ಧೈರ್ಯ ಇರಲ್ಲ ಮಕ್ಳಿಗೆ. ಅದೊಂಚೂರ್ ನನ್ ಮಕ್ಳಿಗೆ ಏನ್ ಹೇಳೋದಂದ್ರೆ, ಏನೋ ಒಂದ್ ಇಂಪ್ರೂವ್ ಆಗತ್ತೆ, ಒಂದ್ಸಲಿ ಫೇಲ್ಯೂರ್ ಇರುತ್ತೆ, ಒಂದ್ಸಲಿ ಸಕ್ಸಸ್ ಇರುತ್ತೆ. ಆಮೇಲೆ ಪೇರೆಂಟ್ಸ್ ಏನಂತಾರೆ, ಒಂದ್ಸಲಿ ಫೇಲ್ಯೂರ್ ಆದ ತಕ್ಷಣ ಮಕ್ಳನ್ನ ತುಂಬಾ ಕೆಳಮಟ್ಟಕ್ಕೆ ನೋಡಕ್ ಶುರು ಮಾಡ್ಬಿಡ್ತಾರೆ. ಅದನ್ನ ಮಾಡ್ಬಾರ್ದು, ಮಕ್ಳಿಗೆ ಮೋಟಿವೇಟ್ ಮಾಡ್ಬೇಕು. ಈ ಆತ್ಮಹತ್ಯೆನ ಈ ತರದೆಲ್ಲ ಕೈ ಹಾಕಕ್ಕೆ ಮಕ್ಳು. ಆಮೇಲೆ ಈಗ ಈಗಿನ ಜನರೇಷನ್ ತುಂಬಾ ಬೇಡ ಬೇರೆ ತರದಲ್ಲಿ ಅಡಿಕ್ಟ್ ಆಗ್ತಾ ಇದಾರೆ. ಅದೆಲ್ಲ ಸ್ವಲ್ಪ ಪೇರೆಂಟ್ಸ್ ಗಮನಿಸ್ಕೋಬೇಕು.
ಗಮನಿಸ್ಬೇಕು.
ಇವಾಗ ಕಾಲೇಜ್ಗೆ ಹೋಗೋದು, ಗಾಂಜಾ ಹೊಡಿಯೋದು ಇದೆಲ್ಲ ಮಾಡ್ತಿದಾರೆ ಮಕ್ಳು.
ಪೇರೆಂಟ್ಸ್ಗೆ ಅಂದ್ರೆ ನಾವು ಕೊಟ್ಬಿಡ್ತೀವಿ ಮಕ್ಳಿಗೆ ಫುಲ್ ಫೆಸಿಲಿಟೀಸು, ನಮ್ಮ ಮಕ್ಳು ಚೆನ್ನಾಗಿರ್ಬೇಕು, ನಾವು ಕಷ್ಟಪಟ್ಟಿದೀವಿ, ನಮ್ಮ ಮಕ್ಳು ಹಂಗ ಆಗ್ಬಾರ್ದು ಅಂತ ಇರುತ್ತೆ.
ಹ್ಮ್
ಬಟ್ ಪೇರೆಂಟ್ಸ್ ಏನಂದ್ರೆ ಒಂದ್ ಸ್ವಲ್ಪ ಗಮನಿಸ್ಕೋಬೇಕು ಮಕ್ಳು ಏನ್ ಮಾಡ್ತಿದ್ದಾರೆ ಅಂತ. ಅದನ್ನ ಒಡ್ದು ಬಡ್ದು ಹೇಳಕ್ಕಿಂತ ಒಂಚೂರು ನೀಟಾಗಿ ಅವ್ರಿಗೆ ಅರ್ಥ ಆಗೋ ತರ ತಿಳುವಳಿಕೆಯಾಗಿ ಹೇಳ್ಬೇಕು.
ಅವ್ರಿಗೆ ಅರ್ಥ ಮಾಡಿಸ್.
ನೋಡು, ನೀನ್ ಈ ತರ ಮಾಡ್ತಿದ್ರೆ ನಿನ್ ಲೈಫ್ ಈಗ ಆಗುತ್ತೆ, ಇನ್ ಮುಂದೆ ನೀನ್ ಸಕ್ಸಸ್ ಆಗಲ್ಲ. ಯಾಕಂದ್ರೆ ಪೇರೆಂಟ್ಸ್ ಯಾವತ್ತೂ ಅವ್ರ ತಲೆನ ಕಾಯ್ಕೊಂಡು ಅವ್ರು ಬದುಕ ತನಕ ಬದುಕಕ್ ಆಗಲ್ಲ. ಅವ್ರ ತಲೆ ಮೇಲೆ ಸದಾ ಏನೋ ಒಂದು motivation ಮಾಡ್ಬೋದು, ಒಂದ್ ಜೀವನನ ನಡ್ಸಿ ಅಂತ ಹೇಳ್ಬೋದು. ತೀರಾ ಅವ್ರ ತಲೆ ಮೇಲೆ ಕೈ ಇಟ್ಕೊಂಡು ನಾವು ಅವ್ರ ಬದುಕ ತನಕ ಬದುಕಕ್ ಆಗಲ್ಲ. ಆದ್ರಿಂದ ಮಕ್ಳುನು ಅಷ್ಟೇನೆ ಸ್ವಲ್ಪ ಪೇರೆಂಟ್ಸ್ ನ ಫಾಲೋ ಮಾಡ್ಬೇಕು, ಅವ್ರು ಏನ್ ಮಾಡ್ತಿದಾರಂತೆ. ಸತ್ಯ ಸತ್ಯದಲ್ಲಿ ನಡ್ಕೊಂಡು ಹೋದ್ರೆ ಖಂಡಿತ ಸಕ್ಸಸ್ ಇರುತ್ತೆ. ನಾನು ಈಗಿನ ಜನರೇಷನ್ಗೆ ಹೇಳೋದಿಷ್ಟೇ, ಸತ್ಯವಾಗಿ ನಡೀರಿ, ಪೇರೆಂಟ್ಸ್ಗೆ ಮೋಸ ಮಾಡ್ಬೇಡಿ. ಏನೇ ತಪ್ಪಾದ್ರೂ ಬಂದ್ ಪೇರೆಂಟ್ಸ್ ಹತ್ರ ಹೇಳಿ. ನಿಮ್ ಪೇರೆಂಟ್ಸ್ ಏನು ಆತರ ನಿಮ್ಗೆ ಶಿಕ್ಷೆ ಕೊಡಕ್ಕೆ ಅವ್ರು ಇಷ್ಟನೇ ಪಡಲ್ಲ. ಆ, ಅವ್ರು ಏನ್ ಹೇಳ್ತಾರೆ, ನೀವು ತಪ್ಪು ಮಾಡ್ತಿದ್ದೀರಾ ತಿದ್ಕೊಂಡು ಹೋಗಿ ಮಕ್ಳೇ ಅಂತ ಹೇಳ್ತಾರೆ. ಯಾರು ತಂದೆ ತಾಯಿಗಳು ಮಕ್ಳನ್ನ ಎಂದೂ ಬಿಡಲ್ಲ, ಎಂದೂ ಕೆಟ್ಟವ್ರಂತ ಭಾವಿಸೋದೇ ಇಲ್ಲ, ಮಕ್ಳೇ ಎಲ್ಲ ಇರ್ತಾರೆ. ಅದನ್ನೇ ನಾನು ಈಗಿನ ಜನರೇಷನ್ಗೂ ಮತ್ತು ಪೇರೆಂಟ್ಸ್ಗೆ ಇದನ್ನೇ ನಾನು ಹೇಳಕ್ ಇಷ್ಟಪಡೋದು.
ಮತ್ತೆ ಮಹಿಳೆಯರಿಗೆ
ಮಹಿಳೆಯರಿಗೆ ಏನ್ ಹೇಳೋದಂದ್ರೆ, ಮಹಿಳೆಯರು ಟೈಮ್ ವೇಸ್ಟ್ ಮಾಡ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ತುಂಬಾ ನಾನ್ಸೆನ್ಸ್ ಆಗಿ ಜೀವನ ಮಾಡ್ಬೇಡಿ. ಆಮೇಲೆ ಎಲ್ಲರೂ ಏನಾದ್ರೂ ಒಂದ್ ಕೆಲಸ ಮಾಡ್ಬೋದೆ. ಆಮೇಲೆ ಏಜ್ ಆಗುತ್ತೆ ಏಜ್ ಆಗುತ್ತೆ ಅಂತ, ಖಂಡಿತ ಏಜ್ ಆಗೋದು ದೇಹಕ್ಕಲ್ಲ, ಮನ್ಸಿಗೂ ಅಲ್ಲ.
ಮನ್ಸ್
ಏಜ್ ಆಗೋದು ನಮ್ ತಲೆನಲ್ಲಿ ಬಂದ್ಬಿಟ್ರೆ, ನಾವ್ ಏಜ್ ಆಗಿದೀವಿ ಅಂತ ಬಂದ್ಬಿಟ್ರೆ ಅವ್ರು ಏಜ್ ಆದಂಗೆ. ಮೂವತ್ ವರ್ಷದ ಮಕ್ಳು ಇವಾಗ ಹೆಂಗಿದಾರೆ ಅಂದ್ರೆ, ಅವ್ರನ್ನ ನೋಡ್ತಾ ಇದ್ರೆ ಅಯ್ಯಪ್ಪ ಈ ಮಕ್ಳು ಹಿಂಗಿದಾರ ಅಂತ. ಯಾಕಂದ್ರೆ ಯಾಕೋ ಬೇಡ್ದಿರಂಗಿರ್ತಾರೆ. ಏಜ್ ಆಗೋದ್ ಯಾವಾಗ ಅಂದ್ರೆ ನಾವು ಚಟುವಟಿಕೆಯಾಗೆ ಇರ್ಬೇಕು. End till death death bed ತನಕ ನಾವು ಏಜ್ ಆಗಿದೆ ಅಂತ ಅನ್ಕೊಳ್ಳೇಬಾರ್ದು. ನಾ ಮನ್ಸ್ ಯಾವಾಗ ಸ್ಪಂದಿಸುತ್ತೆ, ದೇಹನೂ ಅವಾಗ ಸ್ಪಂದಿಸುತ್ತೆ. ಏಜ್ ಆಗಿದೆ ಮಹಿಳೆಯರಿಗೆ ಹೇಳೋದು ಅಷ್ಟೇ ನಾನು, ನಿಮ್ನ ನೀವು ಚೆನ್ನಾಗಿ ಗಮನಿಸ್ಕೊಳ್ಳಿ. ಎಲ್ಲಾರನ್ನು ಗಮನಿಸ್ತಾ ಗಮನಿಸ್ತಾ ನಮ್ಮನ್ನ ನಾವು ಗಮನಿಸ್ಕೊಂಡ್ ಬಿಟ್ಬಿಡ್ತೀವಿ.
ನಮ್ಮನ್ನ ನಾವು ಕೆಡಿಸ್ಕೊಂಡು
ಸ್ವಲ್ಪ ಆಕ್ಟಿವಿಟೀಸ್ ಇಟ್ಕೊಳ್ಳಿ, ಮೈ ಮೈಂಡ್ ನ ಫ್ರೆಶ್ ಮಾಡ್ಕೊಳ್ಳಿ, ಮೈಂಡ್ ನ ಫ್ರೆಶ್ ಮಾಡ್ಕೊಳ್ಳಿ, ಸ್ವಲ್ಪ ಬ್ರಾಡ್ ಆಗಿ ಥಿಂಕ್ ಮಾಡಿ, ನಾಲ್ಕು ಗೋಡೆ ಮಧ್ಯೆ ಇರ್ಬೇಡಿ ಅಂತ ನಾನು ಹೇಳಕ್.
ಫಿಸಿಕಲ್ ಆಕ್ಟಿವಿಟೀಸ್ ಮಧ್ಯದಲ್ಲಿ ಇರಬೇಡಿ. ವೀಕ್ಷಕರೇ, ನೋಡಿದ್ರಲ್ಲ ನನ್ನ ಗೆಳತಿ ಪ್ರಭಾವತಿ ಹೇಗೆ ಅವಳು ಬದುಕನ್ನ ಸವಾಲಾಗಿ ತಗೊಂಡು ಅವಳು ಒಂದು ಗುರಿ ಇಟ್ಕೊಂಡು ಆ ಗುರಿನ ಮುಟ್ಟೋ ಕಡೆ ಹೇಗೆ ಅವಳು ತನ್ನ ಪಯಣನ ಬೆಳೆಸಿ ಸಾರ್ಥಕಗೊಳಿಸ್ಕೊಂಡ್ಲು ಅಂತ. ಈ ಥರ ಇವಳ ಒಂದು ಕಥೆ ನಿಮಗೂ ಸ್ಫೂರ್ತಿಯಾಗಲಿ. ನಿಮಗೆ ಯಾವುದೇ ಒಂದು ದುಃಖದ ಸನ್ನಿವೇಶದಲ್ಲಿ ಅದು ಅದನ್ನು ನೆನೆಸ್ಕೊಂಡು ನೀವು ಧೈರ್ಯ ತಂದ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಎಪಿಸೋಡ್ನ ಮುಗಿಸ್ತೀನಿ. ಧನ್ಯವಾದ.
ಧನ್ಯವಾದ ಮಣಿ, ನನ್ನ ರೆಕಗ್ನೈಸ್ ಮಾಡಿದ್ದಕ್ಕೆ ತುಂಬ thanks. ನಿನಗೆ ವಿಶ್ ಮಾಡ್ತೀನಿ, ನಿಂದೆಲ್ಲ ಲೈಫಲ್ಲಿ ಸಕ್ಸಸ್ ಆಗಲಿ, ಚಾನಲ್ ಸಕ್ಸಸ್ ಆಗಲಿ, ಚೆನ್ನಾಗಿರಲಿ. ಮತ್ತು ತುಂಬ ಖುಷಿ ಆಯಿತು ನಿನ್ನ ಜೊತೆ ಮಾತಾಡಿದ್ದಕ್ಕೂ. Thank you Mani.
ಇಂತಹ ಇನ್ನೂ ಹತ್ತು ಹಲವಾರು ಸ್ಫೂರ್ತಿದಾಯಕ ಕಥೆಗಳನ್ನು ನಿಮ್ಮ ಮುಂದಿಡೋ ಆಸೆ ನನಗೆ ತುಂಬ ಇದೆ. ನೀವು ನನ್ನ ಚಾನೆಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.